ನಮಸ್ಕಾರ ಅಜ್ಜಿ.
ನಮಸ್ಕಾರಪ್ಪ.
ನಾನು ರಾಜಶಂಕರ್. ಸಾಕಷ್ಟು ಜನರಿಗೆ ನಾನು ಈಗಾಗಲೇ ಕಲರ್ ಥೆರಪಿಯಿಂದ ಅನೇಕವಾದಂತಹ ಮೊಣಕಾಲು ಬೇನೆ, ಹಿಬ್ಬೇನೆ, ನೆಕ್ ಬೇನೆ ಮತ್ತು ಹೆವಿ ಎಸಿಡಿಟಿ ಮತ್ತೆ ಗ್ಯಾಸ್ ಅನ್ನು ನಿರ್ವಹಿಸಿದ್ದೇವೆ. ಇಲ್ಲಿ ನನ್ನ ಎದುರಿಗೆ ಒಬ್ಬರು ಅಜ್ಜಿ ಇದ್ದಾರೆ, ಅಂಬಾದೇವಿ ಅವರು. ಈಗಾಗಲೇ ಅವರಿಗೆ ಕಾಲು ಮತ್ತು ಕೈ ಜುಮ್ ಆಗ್ತಾ ಇದ್ವು, ಮೊಣಕಾಲು ಬೇನೆ ಇದ್ದು. ಕೇವಲ ನಾವು ಕಲರ್ ಥೆರಪಿ, ಅದರಲ್ಲಿ ಸ್ಕೈ ಬ್ಲೂ ಮತ್ತೆ ಪರ್ಪಲ್ ಕಲರ್ ಹಾಕಿದ್ದೇವೆ. ಎಷ್ಟು ಆರಾಮಾಗಿದೆ ಅಂತ ಅವರಿಂದ ಕೇಳಿ. ಹೇಗಿದೆ ಅಜ್ಜಿಗೆ ನಿಮಗೆ?
ಆರಾಮಾಗ್ಯದಪ್ಪ, ತೋರ್ಸಂಡ್ ಮೇಲೆ ಆರಾಮಾಗ್ಯದ.
ನೋಡಕ್ಕ ನೋಡಿ ಹೇಳಿ.
ಆರಾಮಾಗ್ಯದಪ್ಪ, ತೋರ್ಸಂಡ್ ಮೇಲೆ ಆರಾಮಾಗ್ಯದ.
ಆರಾಮಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನೋಡಿ, ಯಾವುದೇ ಮೆಡಿಸಿನ್ ಇಲ್ಲದೆ ಕೇವಲ ಕಲರ್ ಥೆರಪಿಯಿಂದ ನಾವು ಮೊಣಕಾಲು ನೋವನ್ನು ಕಡಿಮೆ ಮಾಡಿದೆ. ಎಲ್ಲರೂ ಇದೇ ದಿನಾಂಕ 14ನೇ ತಾರೀಕು ನಡೀತಿರುವಂತಹ ಕಲರ್ ಚಿಕಿತ್ಸೆ ಅಥವಾ ಕಲರ್ ಥೆರಪಿಗೆ ಜಾಯ್ನ್ ಆಗಿ ನಮ್ಮ ಅಕಾಡೆಮಿಯನ್ನ ಬೆಳೆಸಿರಿ. ಧನ್ಯವಾದಗಳು. ಧನ್ಯವಾದಗಳು ಅಜ್ಜಿ.
ಧನ್ಯವಾದಪ್ಪ.
ಅವರಿಗೆ.
ನಮಸ್ಕಾರಪ್ಪ ಯಪ್ಪ ಡಾಕ್ಟ್ರೇ, ನಮಸ್ಕಾರ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.